ಸರ್ಕಾರದ ಶಕ್ತಿ ಯೋಜನೆಯಿಂದ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಹಾಗೂ ವಯೋವೃದ್ಧರಿಗೆ ಈಗ ಆಸ್ಪತ್ರೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಬಸ್ಸನ್ನು ಕೂಡ ಹತ್ತಲಿಕ್ಕಾಗದೆ ತುಂಬ ಒದ್ದಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗ್ತಕ್ಕಂಥ ಅವಕಾಶಗಳಾಗ್ತಾ ಇಲ್ಲ. ಯಾಕೆಂತಂದರೆ ಒಂದು ಬಸ್ಸಿನಲ್ಲಿ ಎರಡು ಮೂರು ಬಸ್ ಜನ ಹತ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ತುಂಬ ಈ ಯೋಜನೆಯಿಂದ ತೊಂದರೆ ಆಗಿದೆ. 95%ರಷ್ಟು ಜನಕ್ಕೆ ಈ ಯೋಜನೆಯಿಂದ ತೊಂದರೆ ಆಗಿದೆ. ಇದನ್ನು ಒಂದು ಸರಿಯಾದ ಕ್ರಮದಲ್ಲಿ ಮಾಡಲಿಲ್ಲ. ಯಾಕೆಂತಂದರೆ ಹೆಚ್ಚುವರಿ ಬಸ್ಗಳನ್ನು ಹಾಕಬೇಕಾಗಿತ್ತು. ಇದರ ಅದಕ್ಕೆ ವಿಶೇಷವಾದ ಮಹಿಳೆಯರಿಗೆ ವಿಶೇಷವಾದಂಥ ಬಸ್ಸು ಅಂತ ಹಾಕಬೇಕಾಗಿತ್ತು. ಹಾಕದೇ ಇರೋದ್ರಿಂದ ಈ ಯೋಜನೆಯಿಂದ ತುಂಬ ತೊಂದರೆ ಆಗಿದೆ. ಈಗ ಖಾಸಗಿ ಬಸ್ನ ನಂಬ್ಕೊಂಡಿರ್ತಕ್ಕಂಥವ್ರು, ಈಗ ಮಾಲೀಕರಾಗ್ಬೋದು, ಅದನ್ನೇ ನಂಬಿರ್ತಕ್ಕಂಥ ಚಾಲಕರು, ನಿರ್ವಾಹಕರು, ಏಜೆಂಟ್ಗಳು, ಅವ್ರ ಕುಟುಂಬಗಳು ಈಗ ಬೀದಿಗೆ ಬಂದಿದೆ. ಆಟೋ ಚಾಲಕರು ಕೂಡ ಅವ್ರಿಗೂ ತುಂಬ ತೊಂದರೆ ಆಗಿದೆ ಈ ಯೋಜನೆಯಿಂದ. ಇವರು ಉಚಿತ ಯೋಜನೆ ಅನ್ನೋದನ್ನು ದುರುಪಯೋಗ ಪಡಿಸ್ಕೊಂಡು ಅತಿ ಹೆಚ್ಚಾಗಿ ಓಡಾಡ್ತಿರೋದ್ರಿಂದ ದಿನಗೂಲಿ ನೌಕರರು ನಿತ್ಯ ಬಸ್ಸನ್ನೇ ಅವಲಂಬಿಸ್ಕೊಂಡು ಹೋಗಿ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರಿಗೆ ತುಂಬ ತೊಂದರೆ ಆಗಿದೆ. ವಿದ್ಯಾರ್ಥಿಗಳಿಗಂತೂ ಹೇಳತಿರ್ದಾಗಿದೆ. ಯಾಕೆ ಅಂತಂದರೆ ಒಂದು ಕಡೆಯಿಂದ ಒಂದು ಕಡೆ ಪ್ರಯಾಣ ಮಾಡಬೇಕಾದ್ರೆ ಮೂರ್ನಾಲ್ಕು ಸ್ಟಾಪ್ಗಳು ಬರ್ತದೆ. ಈಗ ಮೂಲ ಮೊದಲನೇ ಸ್ಟಾಪಲ್ಲೇ ಅಷ್ಟೊಂದು ಜನ ಹತ್ತಿರುವಾಗ ಮಧ್ಯದಲ್ಲಿ ಯಾರನ್ನೂ ಹತ್ತಿಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ. ಈ ಯೋಜನೆಯಿಂದ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗಿರೋದ್ರಿಂದ ಈ ಯೋಜನೆಯನ್ನು ಮಾರ್ಪಾಟು ಮಾಡಬೇಕು. ಇಲ್ಲದ್ರೆ ಇದನ್ನು ಸ್ಥಗಿತಗೊಳಿಸಿ ನೀವು ಬೇರೆ ಯೋಜನೆಗೆ ಈ ಹಣವನ್ನು ಉಪಯೋಗಿಸ್ಕೋಬೇಕು. ರೈತರು ಬರದಿಂದ ತತ್ತರಿಸ್ತಾ ಇದ್ದಾರೆ. ಈ ಹಣವನ್ನು ಅಲ್ಲಿ ವಿನಿಯೋಗ ಮಾಡೋದ್ರ ಮೂಲಕ ಅಥವಾ ದಿನಸಿ ಪದಾರ್ಥಗಳು ಗಗನಕ್ಕೇರಿದೆ, ಅದನ್ನು ನಿಯಂತ್ರಣ ಮಾಡೋದಕ್ಕೆ ಹಣವನ್ನು ಬಳಸ್ಕೊಳ್ಳೋದ್ರ ಮೂಲಕ ನಾವು ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿದೆ. ದಯಮಾಡಿ ಈ ಯೋಜನೆಯನ್ನು ಪುನರ್ ಪರಿಶೀಲನೆ ಮಾಡಿ ಅದಕ್ಕೆ ಪರ್ಯಾಯದ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲದ್ರೆ ಸಾರ್ವಜನಿಕರ ಜೊತೆಗೂಡಿ ಈ ಯೋಜನೆಯ ವಿರುದ್ಧ ಹೋರಾಟವನ್ನು ರೂಪಿಸಬೇಕಾಗತ್ತೆ. ವಿದ್ಯಾರ್ಥಿಗಳು ಇದಕ್ಕೆ ಕೈ ಜೋಡಿಸ್ತಾರೆ. ಆಟೋ ಚಾಲಕರು, ಖಾಸಗಿ ಮಾಲೀಕರು ಮತ್ತು ಬಸ್ ನಿರ್ವಾಹಕರು, ಚಾಲಕರು ಕೂಡ ಈ ಯೋಜನೆಗೆ ಬೆಂಬಲವನ್ನು, ಈ ಪ್ರತಿಭಟನೆಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಆದ್ದರಿಂದ ಈ ಯೋಜನೆಯನ್ನು ತಕ್ಷಣವೇ ಕೈ ಬಿಡಬೇಕಾಗಿ ಕೇಳ್ಕೊತೀವಿ.